ಕಷ್ಟ ಅನ್ನೋದಕ್ಕಿಂತ ಮೇಡಮ್ ಅವಳನ್ನ ನಾವು ಇಷ್ಟಪಡ್ಬೇಕು, ನಮ್ಗೆ ಭಕ್ತಿ ಇರ್ಬೇಕು, ಅವ್ರ ಮೇಲೆ ನಂಬಿಕೆ ಇರ್ಬೇಕು ಫಸ್ಟ್.
ದವಳಂದಾವ ಮೊಗ್ಗಿನ ಮಾಲೆ ಚಂದಾವ.
ಹೊಡೆಯೋದ್ರಿಂದ ನಾಗದೋಷ ಅನ್ನುವಂಥದ್ದು ಬರಲ್ಲ. ನಾಗಗಳನ್ನ ಹೊಡೆದು ಅದನ್ನ ಸರಿಯಾದಂತಹ ರೀತಿಯಲ್ಲಿ ಅದನ್ನ ಸಂಸ್ಕಾರ ಮಾಡದೇ ಇದ್ದಂತ ಹುತ್ತದ ಮಣ್ಣನ್ನ ಮಂಗಳವಾರ ಹೋಗಿ ಪೂಜೆ ಮಾಡಿ ಹುತ್ತದ ಮಣ್ಣನ್ನ ತಂದು ಪ್ರತಿ ದಿನವೂ ಕೂಡ ಮೇಲ್ಮುಖವಾಗಿ ಕೆಳಗಡೆ ಹಚ್ತಾ ಬಂದು ಸಮಸ್ಯೆಗಳೆಲ್ಲವನ್ನೂ ಕೂಡ ಇಟ್ಟುಕೊಂಡು ಬಂದು ಇಲ್ಲಿ ದೇವಿಯ ಸಾನ್ನಿಧ್ಯದಲ್ಲಿ ಸಂಖ್ಯಾಶಾಸ್ತ್ರವನ್ನಾಗ್ಲಿ ಅಥವಾ ಕವಡೆ ಶಾಸ್ತ್ರವನ್ನಾಗ್ಲಿ ಅಥವಾ ಚಕ್ಷುರ್ಮತಿಯನ್ನಾಗ್ಲಿ. ನಾಗದೋಷ ಬಂದ್ರೆ ಕೆಲವೊಬ್ರು ಭಕ್ತರಿಗೆ ಅಥವಾ ಕೆಲವೊಬ್ಬರಿಗೆ ಮೈ ಮೇಲೆ ಮಚ್ಚೆ ಬರುವಂತದ್ದು ಅಥವಾ ಮೈಯೆಲ್ಲ ಕೆರೆತ ಆಗುವಂತದ್ದು, ಅವರಿಗೆ ಮದುವೆಯಾಗಿ ಸಂತಾನಗಳಾಗಿರುವಂತದ್ದು ಕೂಡ ಸಾಕಷ್ಟು ಉದಾಹರಣೆಗಳಿವೆ.
ಅದನ್ನ ಪಾಲಿಸ್ತಾ ಬಂದ ಮೇಲೆ ನಮ್ಮವು ಕೆಲವೊಂದು ಸಮಸ್ಯೆಗಳು ಬಗೆಹರಿತು. ಆ ನಂತರ
ಹಬ್ಬಲಿ ನಿನ ಕೀರ್ತಿ ತಾಯಿ, ಹಬ್ಬವು ದಿನ ನಿನಗೆ. ಪಾತಾಯಿ ಹುಲಿಯು.
ಮೂಕಾಂಬಿಕಾ ಮೂಲ ದೇವರು ಅನ್ನುವಂಥದ್ದು ವರ್ಷದಲ್ಲಿ 2 ಬಾರಿ ಹೊರಗಡೆ ಬರುವಂತ ಸಮಯದಲ್ಲೂ ಕೂಡ ದೇವಿ
ನಮ್ಗೆ ನಂಬಿಕೆ ಇತ್ತು ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲ ಒಲಿತಾರೆ
3 ವರ್ಷಗಳ ಕಾಲ ಮಂಗಳವಾರ ಪೂಜೆಯನ್ನು ಮಾಡುವಂಥದ್ದು. ನೋಡಿ, ಕೆಲವೊಬ್ಬರ ಜನ್ಮ ದಿನಾಂಕ ಅಥವಾ ಜನ್ಮ ಸಮಯಕ್ಕನುಗುಣವಾಗಿ ಸಾಕಷ್ಟು ದೋಷಗಳಿರುತ್ತೆ. ಕೆಲವೊಬ್ಬರಿಗೆ ಮದುವೆಗೆ ಹೆಣ್ಣನ್ನು ಹುಡುಕ್ತಾ ಇದ್ರು ಕೂಡ ಮದುವೆ ಸೆಟ್ ಆಗಿರಲ್ಲ. ಇನ್ನು ಕೆಲವೊಂದು ಹೆಣ್ಣು ಮಕ್ಕಳುಗಳಿಗೆ ಎಷ್ಟೇ ಜನ ಹುಡುಗರನ್ನ ನೋಡಿದ್ರು ಕೂಡ ಮದುವೆ ಸೆಟ್ ಆಗಿರಲ್ಲ. ಆ ಒಂದು ಸಮಯದಲ್ಲಿ ಅವರವರ ಜಾತಕಗಳನ್ನ ತಂದು ವಿಶ್ಲೇಷಣೆ ಮಾಡಿಸಿದ್ರೆ ಅದರಲ್ಲಿ ಕುಜದೋಷ ಅನ್ನುವಂಥದ್ದು ಕಾಣುತ್ತೆ. ಅಥವಾ 2 ಮದುವೆ ಯೋಗಗಳಿರುತ್ತೆ. ಈ 2 ಮದುವೆ ಯೋಗ ಇದ್ದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗಾದ್ರೆ ಕುಂಭ ವಿವಾಹವನ್ನು ಮಾಡಿಸೋದ್ರಿಂದ ಅಥವಾ ಗಂಡು ಮಕ್ಕಳಿಗೆ ಕದಳಿ ವಿವಾಹ ಅಥವಾ ಅರ್ಕ ವಿವಾಹವನ್ನು ಮಾಡಿಸೋದ್ರಿಂದ ಅವರಿಗೆ ಮೊದಲನೇ ಮದುವೆ ಯೋಗ ಹೋಗಿ ಎರಡನೇ ಮದುವೆ ಹಾಗೆ ಅವರು ಚೆನ್ನಾಗಿರುವಂತದ್ದು ನಮ್ಮ ದೇವಸ್ಥಾನದಲ್ಲಿ ನೈಜ ನಿದರ್ಶನಗಳಿವೆ. ಹಾಗೆ ಕುಜದೋಷ ಪರಿಹಾರಕ್ಕೆ ಸಾಕಷ್ಟು ಪರಿಹಾರಗಳಿದ್ದು ಅದೆಲ್ಲವನ್ನೂ ಕೂಡ ಮಾಡಿಸ್ಕೊಂಡು ಎಲ್ಲರಿಗೂ ಕೂಡ ಆ ಸಮಸ್ಯೆಯಿಂದ ಹೊರಗಡೆಗೆ ಬಂದು ಅವರು ತಮ್ಮ ಜೀವನವನ್ನ ಸುಧಾರಣೆಯತ್ತ ಕೊಂಡು ಹೋಗ್ತಾರೆ.
ಮೇಡಮ್. ನಮ್ದು ಇಲ್ಲೇ ಸ್ಥಳೀಯರು, ನಾವು ಸ್ಥಳೀಕರು, ಮಾಗಡಿ ತಾಲೂಕು ಶಿವನಸಂದ್ರದ ಗ್ರಾಮದಿಂದ ನಾವು ಇಲ್ಲಿಗೆ ಬರ್ತಾ ಇದೀವಿ. ನಮ್ದು ವಾಸ ಬಂದು ಬೆಂಗಳೂರಲ್ಲೂ ಇರ್ತೀವಿ, ಬೆಂಗಳೂರು ಇರ್ತೀವಿ, ಬರ್ತಾ ಇರ್ತೀವಿ. ನಮ್ಮ ಸ್ಥಳೀಯ ದೇವಸ್ಥಾನ ಆಗಿರೋದ್ರಿಂದ ನಮ್ಗೆ ತುಂಬಾ ಪರಿಚಿತ ಇಲ್ಲಿ. ಹಾಗಾಗಿ ನಮ್ಮವು ಕೆಲವೊಂದು ಹರಕೆಗಳು, ಕೆಲವೊಂದು ಬೇಡಿಕೆಗಳು ಇದ್ದಂತಹ ಸಮಸ್ಯೆಗಳಿದ್ದಂತಹ ಸಮಯದಲ್ಲಿ ನಾವು ಇಲ್ಲಿ ಬಂದ್ವಿ. ಬಂದಂತ ಸಮಯದಲ್ಲಿ ಏನೋ ನಮ್ಮ ಗುರುಗಳು ಹೇಳ್ತಾರೆ ಅದನ್ನ ಪಾಲಿಸ್ತಾ ಬಂದ ಮೇಲೆ ನಮ್ಮವು ಕೆಲವೊಂದು ಸಮಸ್ಯೆಗಳು ಬಗೆಹರಿತು. ಆ ನಂತರ ನಾವು ಪ್ರತಿನಿತ್ಯ ಪ್ರತಿ ತಿಂಗಳಲ್ಲಿ ಮಾಸಕ್ಕೊಂದ್ಸಲನಾದ್ರೂ ಇಲ್ಲಿ ಬರ್ತಾ ಇರ್ತೀವಿ.
ಕಷ್ಟ ಅನ್ನೋದಕ್ಕಿಂತ ಮೇಡಮ್, ಅವಳನ್ನ ನಾವು ಇಷ್ಟಪಡ್ಬೇಕು, ನಮ್ಗೆ ಭಕ್ತಿ ಇರ್ಬೇಕು, ಅವ್ರ ಮೇಲೆ ನಂಬಿಕೆ ಇರ್ಬೇಕು ಫಸ್ಟ್.
ನಂಬಿಕೆ ಇರ್ಬೇಕು.
ನಮ್ಗೆ ನಂಬಿಕೆ ಇತ್ತು ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲ ಹೊಲಿತಾರೆ. ಫೈನಾನ್ಷಿಯಲ್ ಸ್ಟೇಟಸ್ ಅಲ್ಲಿ ಏನೋ ಒಂದು ಕೆಲಸ ಆಗ್ಬೇಕಾಗಿತ್ತು, ಅದಕ್ಕೋಸ್ಕರ ತುಂಬಾ ಪ್ರಯತ್ನ ಪಟ್ವಿ. ಕೆಲಸ ಆಗುತ್ತೆ ಅಂತ ಹೇಳಿ ಒಂದು 6-8 ತಿಂಗಳು ಸಮಯ ತಗೊಂತದ್ದು, ಆಗ್ಲಿಲ್ಲ ಕೊನೆಗೆ. ಸೊ ಸಮಯ ಹಾಳಾಯ್ತು ಅಂತ ಹೇಳಿ ನಾವು ಇದ್ ಮಾಡ್ಲಿಲ್ಲ. ಬಟ್ ಆ ಸಮಸ್ಯೆ ಬಗೆಹರಿಬೇಕಾದ್ರೆ ಬೆಸ್ಟ್ ಒನ್ ನಮ್ಗೆ ಅನುಗ್ರಹ ಮಾಡಿದ್ರು. ಅಂದ್ರೆ ಅವ್ರು ಅನ್ಕೊಂಡಂಗೆ ನಾನ್ ಅನ್ಕೊಂಡಂಗೆ ಮಾಡಿದ್ರೆ ತುಂಬಾ ಸ್ವಲ್ಪ ಫೈನಾನ್ಷಿಯಲಿ ಲಾಸ್ ಆಗ್ತಾ ಇತ್ತು ಲೋನ್ಗಳಲ್ಲೆಲ್ಲ. ಸೊ ಲೋನು ಆ ಲೋನ್ ಆಗ್ಲಿಲ್ಲ, ಅದ್ಬಿಟ್ಟು ಬೇರೆ ದಾರಿ ಏನೋ ಒಂದು ಕರುಣೆ ಮಾಡಿದ್ರು. ಸೊ ಅದರಿಂದ ಒಳ್ಳೇದಾಯ್ತು, ತುಂಬಾ ಒಳ್ಳೇದಾಯ್ತು. ತುಂಬಾ ಪ್ರಾಬ್ಲಮ್ ಯಾಕೆಂತಂದ್ರೆ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ಜನಪ್ರಿಯವಾದಂತ ದೇವಿ ದೇವಾಲಯ ಇದು. ಮುಖ್ಯವಾಗಿ ಜನಗಳು ಸಾರ್ವಜನಿಕರು ಇಲ್ಲಿ ಬರೋದಕ್ಕೆ ತೊಂದರೆ ಆಗುತ್ತೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ರಸ್ತೆ ಇದೆ, ಬೆಂಗಳೂರು ಟು ಮಾಗಡಿ, ಇದು ತುಂಬಾ ಹೈವೇ ರೋಡ್ ಆಗಿದೆ, ಇವಾಗ ಡಬಲ್ ರೋಡ್ ಆಗಿದೆ. ಇಲ್ಲಿಂದ ಕೂಗಳತೆ ದೂರದಲ್ಲಿದೆ, ಒಂದು ಇಲ್ಲಿಂದ 100 ಮೀಟರ್ ಇರ್ಬೋದು ಅಷ್ಟೇ. ಈ 100 ಮೀಟರ್ಗೆ ಒಂದು ರಸ್ತೆ ವ್ಯವಸ್ಥೆ ಮಾಡ್ಕೊಡೋದಕ್ಕಾಗಿಲ್ಲ. ಎಷ್ಟೋ ಸಲ ಪ್ರಯತ್ನ ಪಟ್ಟಿದ್ವಿ. ಮತ್ತೆ ಊರಿಂದ ನಕಾಸೆ ರೋಡ್ ಇದೆ, ಇದಕ್ಕೆ ನಕಾಶೆ ಇರೋದ್ರಿಂದ ಆ ರಸ್ತೆನೂ ಸಹ ಬೇಸಿಗೆನಲ್ಲಿ ಮಾತ್ರ ಓಡಾಡ್ಬೋದೇ ವಿನಃ ಜಾತ್ರೆ ಸಮಯದಲ್ಲಿ ನಾವು ಅದೇ ಇಲ್ಲಿನ ಸ್ಥಳೀಕರಿಗೆ ಕೇಳ್ಕೊಂಡು ಬೇಡ್ಕೊಂಡು ಏನಾನ ಮಾಡಿ ಜಾತ್ರೆ ಮಾಡ್ಬೇಕಾಗುತ್ತೆ. ಅದ್ಬಿಟ್ಟು ಬೇರೆ ಸಮಯದಲ್ಲೆಲ್ಲ ವ್ಯವಸಾಯ ಮಾಡ್ತಾರೆ, ಎಲ್ಲ ತೋಟ ವ್ಯವಸಾಯ ಮಾಡಿದಾಗ ರಸ್ತೆ ಅವಶ್ಯ ಇದಿರೋದಿಲ್ಲ, ವ್ಯವಸ್ಥೆ ಇರೋದಿಲ್ಲ. ಸೊ ಹಂಗಾಗಿ ನಾವೇ ಹೇಳೋದು ಏನಂತಂದ್ರೆ, ಇಷ್ಟು ಸಾರ್ವಜನಿಕರು ಇಲ್ಲಿ ಬರ್ತಾ ಇದ್ದಾರೆ ಅಂದ್ಮೇಲೆ ಒಂದು ರಸ್ತೆ ಅನ್ನೋದು ತುಂಬಾ ಮೂಲಭೂತ ಸೌಕರ್ಯ, ಅದನ್ನ ಇಲ್ಲಿ ಕರುಣಿಸ್ಕೊಡ್ಬೇಕು ಒಂದು ಸರ್ಕಾರದಿಂದ ಅಂತ ಹೇಳಿ ಈ ಮೂಲಕ ನಾನು ಸ್ಥಳೀಯ ಸರ್ಕಾರಕ್ಕೆ ಇಲ್ಲಿ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
ನಾವು ಒಂದು 5 ತಿಂಗಳಿಂದ ಬರ್ತಾ ಇದೀವಿ. ಈಗ ನಾವು ಒಂದ್ ಸ್ವಲ್ಪ ಕಷ್ಟದಲ್ಲೇ ಇದ್ವಿ ಎಲ್ಲ. ಇದರಾಗೆ ಮನ್ಸಪ್ಪ ಎಲ್ಲ ಜಾಸ್ತಿ ಇತ್ತು. ಎಲ್ಲ ಯಾರೋ ಒಬ್ರು ಹೇಳಿ ನಮ್ಗೆ ಹಿಂಗೆ ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗುತ್ತೆ ಅಂತ ಇದ್ ಮಾಡಿದ್ರು, ಕರ್ಕೊಂಬಂದ್ರು. ಕರ್ಕೊಂಬಂದ್ಮೇಲೆ ನಾವು ಇಲ್ಲಿ ಬರ್ತಾ ಇದೀವಿ, ಹೋಗ್ತಾ ಇದೀವಿ. ಅವಾಗಿಂದ ಸ್ವಲ್ಪ ಮನ್ಸು ನೆಮ್ಮದಿ ಶಾಂತಿ ಸಿಗ್ತಾ ಐತೆ. ಇನ್ನು ಮುಂದಕ್ಕೆ ಏನಾಗ್ತೈತೆ ಎಲ್ಲ ನೋಡ್ಬೇಕು. ಈಗ ರಸ್ತೆಗಳು ಬರಕ್ಕೆ ಹೋಗಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ಮಾಗಡಿ ರೋಡಿಂದ ಅಲ್ಲಿಗೆ 1 ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ಆಗುತ್ತೆ. ಪ್ರತಿದಿನ ಇದು ಬಾಲಕೃಷ್ಣ ಸ್ವಾಮಿ, ಬಾಲಕೃಷ್ಣನವರು ಸ್ವಲ್ಪ ಇದು ಮಾಡಿ ಒಂದ್ ಸ್ವಲ್ಪ ರಸ್ತೆನ ಅವ್ರು ಇದ್ ಮಾಡ್ಕೊಟ್ರೆ ಎಲ್ಲಾ ಭಕ್ತಾದಿಗಳು ಬರಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಆ ತಾಯಿನ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ಅದಕ್ಕೆ ನಾವು ಇದನ್ನ ಬೇಡ್ಕೊಂತ ಇದೀವಿ. ಬಾಲಣ್ಣವ್ರಿಗೆ ಸ್ವಲ್ಪ ಹೇಳಿ ಇದ್ ಮಾಡಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ನೀವು ಸ್ವಲ್ಪ ವ್ಯವಸ್ಥೆ ಮಾಡಿ ಸ್ವಲ್ಪ ಭಕ್ತಾದಿಗಳೆಲ್ಲ ಸೇರ್ಕೊಂಡೆಲ್ಲ ಒಂದು ದಾರಿಗೆ ಅವಶ್ಯಕತೆ ಮಾಡಿದ್ರೆ ಇಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಚೆನ್ನಾಗಿ ದೇವರು ಅಭಿವೃದ್ಧಿ ಆಗ್ಲಿ ಅಂತ ನಾವು ನಮ್ಮ ನಂಬಿಕೆ ಮೇಲೆ ಹೇಳ್ತಾ ಇದ್ದೀವಿ.
ದೋಷಗಳಿದ್ರು ಕೂಡ ಜಾತಕದಲ್ಲಿ ಗೊತ್ತಾಗುತ್ತೆ. ಜಾತಕ ಅನ್ನುವಂಥದ್ದು ನಾವು ಬರೆದದ್ದಲ್ಲ, ಹಿಂದಿನ ಋಷಿ ಮುನಿಗಳು ಬರೆದು ಯಾವ ಜಾತಕದಲ್ಲಿ ಏನ್ ದೋಷ ಬರುತ್ತೆ ಅಥವಾ ಯಾವ ಸಮಯದಲ್ಲಿ ಯಾವ ದೋಷ ಬರುತ್ತೆ ಅಥವಾ ಯಾವ ವರ್ಷದಲ್ಲಿ ಅವರಿಗೆ ಇಂಥದ್ದೇ ದೋಷ ಬರುತ್ತೆ ಅನ್ನುವಂಥದ್ದು ಎಲ್ಲವನ್ನು ಕೂಡ ಹಿಂದಿನಿಂದನೇ ಕೂಡ ಆಚಾರ್ಯರು ಎಲ್ಲವನ್ನು ಕೂಡ ಬರೆದು ನಮ್ಗೆ ತೋರಿಸ್ಕೊಟ್ಟಿರ್ತಾರೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಾವು ಹೋಗ್ತಾ ಹೋದ್ರೆ ನಮ್ಮ ಎಲ್ಲ ಸಮಸ್ಯೆಗಳಿಂದಲೂ ನಾವು ಪರಿಹಾರವನ್ನು ಪಡ್ಕೊಳ್ಬಹುದಾಗುತ್ತೆ. ನೋಡಿ, ನಾಗದೋಷ ಬಂದ್ರೆ ಕೆಲವೊಬ್ರು ಭಕ್ತರಿಗೆ ಅಥವಾ ಕೆಲವೊಬ್ಬರಿಗೆ ಮೈ ಮೇಲೆ ಮಚ್ಚೆ ಬರುವಂತದ್ದು ಅಥವಾ ಮೈಯೆಲ್ಲ ಕೆರೆತ ಆಗುವಂತದ್ದು ಈ ತರ ಎಲ್ಲ ಸೂಚನೆಗಳು ಕಂಡು ಬರುತ್ತೆ. ಈ ಒಂದು ಕಾರಣದಿಂದ ಅಥವಾ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರುವಂತದ್ದು ಪರಿಹಾರ ಏನಪ್ಪಾ ಅಂತ ಹೇಳಿದ್ರೆ, ಹುತ್ತದ ಮಣ್ಣನ್ನ ಮಂಗಳವಾರ ಹೋಗಿ ಪೂಜೆ ಮಾಡಿ ಹುತ್ತಕ್ಕೆ ಹುತ್ತದ ಮಣ್ಣನ್ನ ತಂದು ಪ್ರತಿ ದಿನವೂ ಕೂಡ ಮೇಲ್ಮುಖವಾಗಿ ಕೆಳಗಡೆ ಹಚ್ತಾ ಬಂದು ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ತಣ್ಣೀರಿನಲ್ಲಿ ತೊಳೆಯೋದ್ರಿಂದ ಮಚ್ಚೆಗಳು ಅನ್ನುವಂಥದ್ದು ಅಥವಾ ಮೈ ಕೆರೆತ ಅನ್ನುವಂಥದ್ದು ಪರಿಪೂರ್ಣವಾಗಿ ನಿವಾರಣೆ ಅನ್ನುವಂಥದ್ದಾಗತ್ತೆ. ಮೂಕಾಂಬಿಕಾ ದೇವಿ ಸಾನ್ನಿಧ್ಯದಲ್ಲಿ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ತಮ್ಮ ಸಮಸ್ಯೆಗಳೆಲ್ಲವನ್ನೂ ಕೂಡ ಇಟ್ಟುಕೊಂಡು ಬಂದು ಇಲ್ಲಿ ದೇವಿಯ ಸಾನ್ನಿಧ್ಯದಲ್ಲಿ ಸಂಖ್ಯಾಶಾಸ್ತ್ರವನ್ನಾಗ್ಲಿ ಅಥವಾ ಕವಡೆ ಶಾಸ್ತ್ರವನ್ನಾಗ್ಲಿ ಅಥವಾ ಚಕ್ಷುರ್ಮತಿಯನ್ನಾಗ್ಲಿ ಅಥವಾ ಹಸ್ತ ಸಾಮುದ್ರಿಕಾ ಶಾಸ್ತ್ರವನ್ನಾಗ್ಲಿ ಬಂದು ಕೇಳಿ ಅವರವರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರು ಹೇಳುವಂತ ಸಂಖ್ಯೆಯನ್ನೇ ದೇವಿ ಹೇಳಿ ಬರೆದು ತೋರಿಸುವಂಥದ್ದು ಈ ಕ್ಷೇತ್ರದ ಒಂದು ಹಿನ್ನೆಲೆ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಕವಡೆ ಶಾಸ್ತ್ರದಲ್ಲಿ ಅವರ ಹಿಂದಿನ ಜನ್ಮದಲ್ಲಿ ಅಥವಾ ಅವ್ರಿಗೆ ಹಿಂದೆ ಏನು ಸಮಸ್ಯೆ ಆಗಿತ್ತು, ಮುಂದೆ ಅದಕ್ಕೆ ಪರಿಹಾರ ಉಪಾಯಗಳು ಏನು ಅನ್ನುವಂಥದ್ದೆಲ್ಲವನ್ನೂ ಕೂಡ ವಿಶೇಷವಾಗಿ ದೇವಿ ತಿಳಿಸ್ತಾ ಹೋಗ್ತಾಳೆ. ಹಾಗೆಯೇ ಈ ಒಂದು ಕ್ಷೇತ್ರದಲ್ಲಿ ಮೂಕಾಂಬಿಕಾ ಮೂಲ ದೇವರು ಅನ್ನುವಂಥದ್ದು ವರ್ಷದಲ್ಲಿ 2 ಬಾರಿ ಹೊರಗಡೆ ಬರುವಂತ ಸಮಯದಲ್ಲೂ ಕೂಡ ದೇವಿಯೇ ತನ್ನ ಭಕ್ತರಿಗೆ ಎಲ್ಲಾ ಸಮಸ್ಯೆಗಳಿಂದಲೂ ಕೂಡ ಅವರಿಗೆ ಪರಿಹಾರ ಯಾವ ರೀತಿಯಲ್ಲಿ ಕೊಡಬೇಕು ಅಂತ ಹೇಳಿ ತಿಳಿಸಿ ಅವರಿಗೆ ಹೊಂಬಾಳೆಯನ್ನ ಕೊಡೋದ್ರ ಮುಖಾಂತರವಾಗಿ ಅನುಗ್ರಹ ಮಾಡ್ತಾಳೆ. ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಹೊಂಬಾಳೆ ಸೇವೆ ಅನ್ನುವಂಥದ್ದು ನಡೆಯುತ್ತೆ. ಅದು ಈ ಕ್ಷೇತ್ರದಲ್ಲಿ ಬಹಳ ವಿಶೇಷ. ಈ ಸುತ್ತಮುತ್ತಲಿನ ಯಾವುದೇ ಜಿಲ್ಲೆಗಳಲ್ಲೂ ಕೂಡ ಹೊಂಬಾಳೆ ಸೇವೆ ಅನ್ನುವಂಥದ್ದು ನಡೆಯಲ್ಲ. ಈ ಒಂದು ಕ್ಷೇತ್ರದಲ್ಲಿ ಹೊಂಬಾಳೆ ಸೇವೆ ಅನ್ನುವಂಥದ್ದು ವಿಶೇಷ. ಭಕ್ತರು ತಮ್ಮ ಸಮಸ್ಯೆಗಳನ್ನು ಹೊಂಬಾಳೆಯ ಮುಖಾಂತರದಲ್ಲಿ ದೇವಿಗೆ ಸಮರ್ಪಣೆಯನ್ನ ಮಾಡಿದ್ದಲ್ಲಿ ದೇವಿ ಅವರ ಸಮಸ್ಯೆಗಳಿಗೆ ಹೊಂಬಾಳೆಯನ್ನು ಕೊಡೋದ್ರ ಮುಖಾಂತರವಾಗಿ ನಿನ್ನೊಂದಿಗೆ ನಾನಿದ್ದೇನೆ ಅನ್ನುವಂತಹ ಒಂದು ಅಭಯವನ್ನ ಭಕ್ತರಿಗೆ ಕೊಟ್ಟು ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡೋದ್ರಲ್ಲಿ ದೇವಿ ನಿರತಳಾಗ್ತಾಳೆ ಅನ್ನುವಂಥದ್ದು. ಸಮಸ್ಯೆಗಳಿಗೂ ಕೂಡ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅನ್ನುವಂಥದ್ದು ಇರುತ್ತೆ. ಈಗ ನೋಡಿ, ಕೆಲವೊಬ್ಬರಿಗೆ ನಾಗದೋಷ ಅನ್ನುವಂಥದ್ದು ಇರುತ್ತೆ. ಅದಕ್ಕೆ 5 ರೀತಿಯಲ್ಲಿ ದೇವಿ ಪರಿಹಾರವನ್ನು ಹೇಳುತ್ತಾಳೆ. ಮೊದಲನೆಯದು ಕುಕ್ಕೆ, ಕಾಳಹಸ್ತಿ ಅಥವಾ ಘಾಟಿಯಲ್ಲಿ ಹೋಗಿ ಸರ್ಪ ಸಂಸ್ಕಾರವನ್ನು ಮಾಡಿಸುವಂಥದ್ದು, ಹಾಗೆ ನಾಗ ಪ್ರತಿಷ್ಠೆಯನ್ನು ಮಾಡಿಸುವಂಥದ್ದು, ಮತ್ತೆ ನಾಗಮೂರ್ತಿಗಳಿಗೆ 3 ವರ್ಷಗಳ ಕಾಲ ಮಂಗಳವಾರ ಪೂಜೆಯನ್ನು ಮಾಡುವಂಥದ್ದು, ಮತ್ತೆ ವಿಶೇಷವಾಗಿ ದೇವಿ 5 ತರಹದ ಕಾಳುಗಳನ್ನು ಹೇಳುತ್ತಾಳೆ. ತೊಗರಿ ಕಾಳು, ಅವರೆಕಾಳು, ಹೆಸರು ಕಾಳು, ಉದ್ದಿನ ಕಾಳು, ಇದೇ ರೀತಿಯಲ್ಲಿ 5 ತರಹದ ಬೇಳೆಗಳನ್ನ ಮಿಶ್ರಣ ಮಾಡಿ ಅದಕ್ಕೆ 5 ಕೆಜಿ ಬೆಲ್ಲದ ಪುಡಿಯನ್ನ ಸೇರಿಸಿ ಅದನ್ನ ಹೊಲದಲ್ಲಿ ಎರಚಿ ಬಂದಂತ ಸಮಯದಲ್ಲಿ ವಿಶೇಷವಾಗಿ ಅದರ ಮೇಲೆ ನಾಗಗಳು ಓಡಾಡುತ್ತವೆ. ಇದರಿಂದ ನಾಗದೋಷ ಅನ್ನುವಂಥದ್ದು ಪರಿಹಾರ ಆಗುತ್ತೆ. ಹಾಗೆ ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ದೇವಿಯ ಸಾನ್ನಿಧ್ಯದಲ್ಲಿ ನಾಗದೋಷ ಪರಿಹಾರ ಆಗ್ಲಿಕ್ಕೆ ವಿಶೇಷವಾಗಿ ಪೂಜಾ ಕೈಂಕರ್ಯಗಳನ್ನ ಮಾಡಲಾಗುತ್ತೆ. 4 ತೆಂಗಿನಕಾಯಿ, 4 ಎಲೆ, 4 ಅಡಿಕೆ, 4 ಬಾಳೆಹಣ್ಣು, ಕೆಂಪು ಬಣ್ಣದ ವಸ್ತ್ರ, ಹಾಗೆ ಕೆಂಪು ಬಣ್ಣದ ಹೂವು ಮತ್ತೆ ಯಥಾಶಕ್ತಿ ಬೆಳ್ಳಿಯನ್ನು ಕೊಟ್ಟು ಪ್ರಾರ್ಥನೆಯನ್ನ ಮಾಡೋದ್ರಿಂದ ದೇವಿಯ ಒಂದು ಸಾನ್ನಿಧ್ಯದಲ್ಲಿ ನಾಗದೋಷ ಅನ್ನುವಂಥದ್ದು ಪರಿಹಾರ ಆಗುತ್ತೆ. ಸಾಕಷ್ಟು ಜನರಿಗೆ ನಾಗದೋಷ ಪರಿಹಾರ ಆಗಿ ಅವರಿಗೆ ಮದುವೆಯಾಗಿ ಸಂತಾನಗಳಾಗಿರುವಂಥದ್ದು ಕೂಡ ಸಾಕಷ್ಟು ಉದಾಹರಣೆಗಳಿವೆ. ದೋಷ ಅನ್ನುವಂಥದ್ದು ಸಾಕಷ್ಟು ರೀತಿಯಲ್ಲಿ ಬರುತ್ತೆ ನೋಡಿ. ನಾಗಗಳನ್ನ ಹೊಡೆಯೋದ್ರಿಂದ ನಾಗದೋಷ ಅನ್ನುವಂಥದ್ದು ಬರಲ್ಲ. ನಾಗಗಳನ್ನ ಹೊಡೆದು ಅದನ್ನ ಸರಿಯಾದಂತಹ ರೀತಿಯಲ್ಲಿ ಅದನ್ನ ಸಂಸ್ಕಾರ ಮಾಡದೇ ಇದ್ದಂತಹ ಸಮಯದಲ್ಲಿ ನಾಗದೋಷ ಅನ್ನುವಂಥದ್ದು ಬರುತ್ತೆ. ಹಾಗೆಯೇ ಯಾವುದು ನಾವು ದೇವಿಗೆ ಹರಕೆಯನ್ನು ಮಾಡಿರ್ತೇವೆ ಅದನ್ನ ಸರಿಯಾದಂತಹ ರೀತಿಯಲ್ಲಿ ತೀರಿಸ್ಲಿಲ್ಲ ಅನ್ನುವಂಥದ್ದಾದ್ರೆ ಅವಾಗ್ಲೂ ಕೂಡ ವಿಶೇಷವಾಗಿ ಕಾಳಸರ್ಪ ದೋಷ ಅನ್ನುವಂಥದ್ದು ಬರುತ್ತೆ. ಇದೆಲ್ಲವನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ದೇವಿ ಹೇಳಿದಂತಹ 5 ಪರಿಹಾರಗಳನ್ನು ಮಾಡ್ಕೊಂಡ್ರೆ ನಾಗದೋಷದಿಂದ ಎಲ್ಲರೂ ಕೂಡ ಮುಕ್ತಿಯನ್ನು ಹೊಂದಬಹುದಾಗಿದೆ.